ಕನ್ನಡ ಜಾಣ ಜಾಣೆಯರ ನಮಸ್ಕಾರ. ನಮ್ಮ ಸಿನಿಮಾ ನಟ ಅಶೋಕ್ ಅವರು ಒಂದು ವೇದಿಕೆ ಮೇಲೆ ಒಂದು ಮಾತಾಡ್ತಾರೆ. ಅವತ್ತು ನಾನು ಇದ್ದೆ ವೇದಿಕೆಯಲ್ಲಿ. ಹೊಸ ರಾಜನ ಪಟ್ಟ ಕಟ್ಟೋರು ಇವರೇನೆ, ಸತ್ ರಾಜನ ತಿಥಿ ಮಾಡೋರು ಇವರೇ ಅಂತ ಹೇಳ್ಬಿಟ್ಟು. ಯಾಕೆ ಪೀಠಿಗೆ ಅಂದರೆ, ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಎಸ್ ಎಸ್ ಎಲ್ ಸಿಯಲ್ಲಿ ಹುಡುಗರು ಒಳ್ಳೆ ರಿಸಲ್ಟ್ ಬರ್ತಾ ಇಲ್ಲ, ಜಾಸ್ತಿ ಫೇಲ್ ಆಗ್ತಾ ಇದ್ದಾರೆ. ಶೈಕ್ಷಣಿಕ ಗುಣಮಟ್ಟವನ್ನು ಸುಧಾರಿಸಲಿಕ್ಕೆ ಒಂದು ಸಮಿತಿ ಮಾಡ್ತಾರೆ. ಆ ಸಮಿತಿ ಆ ಸಮಿತಿಗೆ ಅಧ್ಯಕ್ಷರು ಬಂದು ಭಯಾನಕ ಶಿಕ್ಷಣ ತಜ್ಞರಾದಂಥ ಗುರುರಾ ಡಾಕ್ಟರ್ ಗುರುರಾಜ್ ಕರ್ಜಗಿಯವರು. ಗೊತ್ತಿರ್ಬೇಕು, ಅಂಕಣ ಬರೀತಾರೆ, ಬಹಳ ಬಹಳ ಅದ್ಭುತವಾಗಿ ಅಂಕಣ ಬರೀತಾರೆ, ಮತ್ತೊಂದೆಲ್ಲ ಬರೀತಾರೆ. ನೀವು ಕೇಳ್ಬೋದು ಏನು ತಕರಾರು ಅಂತ. ಖಂಡಿತ ತಕರಾರು, ನಂದು ತಕರಾರು ಇದ್ದೇ ಇದೆ. ಯಾಕೆ ಅಂದರೆ ಇದೇ ಕಾಂಗ್ರೆಸ್ ಸರ್ಕಾರವನ್ನ ಜಾತ್ಯತೀತರು ಅನ್ಸ್ಕೊಂಡ್ರು, ಪ್ರಗತಿಪರ ಅನ್ಸ್ಕೊಂಡ್ರು, ಭಯಂಕರ ಸಾಹಿತಿಗಳು, ಅತಿ ಭಯಂಕರ ಕವಿಪುಂಗವರು, ಬೀದಿ ಬೀದಿಲಿ ಪ್ರೆಸ್ ಮೀಟ್ ಮಾಡಿ ಬೀದಿ ಬೀದಿಲೆಲ್ಲ ಲಂಬೋ ಅಂತ ಬಡ್ಕೊಂಡು ತಂದ್ರಲ್ಲ, ಉಸಿರುಕಟ್ಟ ವಾತಾವರಣ ಇದೆ, ಅಟ್ಲೀಸ್ಟ್ ಇವರಾರ ಬರಲಿ, ತುಂಬ ಸಾಮಾಜಿಕ ನ್ಯಾಯದ ಸೋಷಿಯಲ್ ಜಸ್ಟಿಸ್ ಅಂತ ಮಾತಾಡುವ ಮಹಾನ್ ನಾಯಕರುಗಳೆಲ್ಲ ಮುಖ್ಯಮಂತ್ರಿ ಆಗ್ತಾರೆ, ಆಗಲಿ ಅನ್ನೋ ಆಶೆ ಇಟ್ಕೊಂಡು ದೊಡ್ಡ ಮಟ್ಟದಲ್ಲಿ ತಂದ್ರಲ್ಲ, ಯಾವ್ದು ವಿರುದ್ಧ ತಂದಿದ್ದು? ಪಠ್ಯಪುಸ್ತಕದಲ್ಲಿ ಕೇಸರೀಕರಣ ಮಾಡ್ತಾವ್ರೆ, ಇಡೀ ಸಮಾಜವನ್ನ ಅಸ್ತವ್ಯಸ್ತಗೊಳಿಸ್ತಾ ಇದ್ದಾರೆ, ಹಾಳು ಮಾಡ್ತಾ ಇದ್ದಾರೆ. ಕೋಮುವಾದಿಗಳು ಬರಬಾರ್ದು, ಮನುವಾದಿಗಳು, ಚಡ್ಡಿಗಳು, ಗಾಂಧಿ ಹತ್ಯೆ ಮಾಡಿದಂಥ ನೀಚರು ಇವರು ಅಧಿಕಾರಕ್ಕೆ ಬರಬಾರ್ದು ಅಂತ ಒಂದೇ ಕಾರಣಕ್ಕೆ ಇಷ್ಟೆಲ್ಲ ಮಾಡಿದ್ರಲ್ಲ, ಅಧಿಕಾರಕ್ಕೆ ತಂದ್ರೆ ತಾನೆ. ಇವ್ರು ಮಾಡಿದ್ದೇನು ಘನಕಾರ್ಯ ಇವತ್ತು ಈ ಕಾಂಗ್ರೆಸ್ ಸರ್ಕಾರದವರು? ಚುನಾವಣೆ ಮುಗಿದು ಹೊಸ ಎಮ್ ಎಲ್ ಎಗಳಿಗೆ ಮೋಟಿವೇಶನ್ ಸ್ಪೀಚ್ ಮಾಡಕ್ಕೆ ಯಾರನ್ನು ಕರೆಸಿದ್ರು? ಯಾರನ್ನು ಕರೆಸಿದ್ರು ಸ್ವಾಮಿ? ನೆಲಮಂಗಲದ ಆಯೋಜನೆ ಆಗಿತ್ತಲ್ಲ ಹೊಸ ಎಮ್ ಎಲ್ ಎಗಳಿಗೆ ಸ್ಫೂರ್ತಿದಾಯಕವಾದ ಮಾತುಗಳನ್ನ ಆಡಲಿಕ್ಕೆ. ಅನುಭವಿ ರಾಜಕಾರಣಿಗಳನ್ನೆಲ್ಲ, ರಾಜಕಾರಣದಲ್ಲಿ ದೀರ್ಘವಾದ ಅನುಭವ ಪಡೆದಿರ್ತಕ್ಕಂಥ, ಆಡಳಿತದಲ್ಲಿ ಅನುಭವ ಪಡೆದ್ರು ಅಟ್ಲೀಸ್ಟ್ ಅಧಿಕಾರಿಗಳನ್ನ, ಮತ್ತೊಬ್ಬರನ್ನ ಅಲ್ಲ. ಬೆಳ್ತಂಗಡಿ ಕಡೆ ಒಬ್ಬ ರೇಪಿಸ್ಟ್ನ, ಅವ್ನು ರೇಪಿಸ್ಟ್, ಅವ್ನು ರೇಪ್ ಮಾಡಿಸೋನು ಬೆಳ್ತಂಗಡಿ ಕಡೆಯವನು, ಅವನ ಹೆಸರು ಹೇಳೋದು ಬೇಡ. ಇನ್ನು ಕನಕಪುರ ರೋಡ್ ಕಡೆ ಒಬ್ಬ ಭೂಗಳ್ಳ, ದಲಿತರ ಜಮೀನೆಲ್ಲ ಕೊಳ್ಳೆ ಹೊಡೆದಂಥ ಒಬ್ಬ ಭೂಗಳ್ಳ. ಇನ್ನು ಇದೇ ಗುರುರಾಜ್ ಕರ್ಜಿಗಿ ಅಂತ ಒಬ್ಬ ಅಂತರಂಗದಲ್ಲಿ ಜನವಾರ ಹಾಕಿರುವ, ಮೈಮೇಲೆ ಜನವಾರ ತೆಗೆದು ಅಂತರಂಗದಲ್ಲಿ ಜನವಾರ ಹಾಕಿರುವ ಮನುವಾದಿ ಶಿಕ್ಷಣ ತಜ್ಞ ಅಂತ ಹೇಳ್ಕೊಳುವ ಮನುವಾದಿಯನ್ನ, ಶಿಕ್ಷಣ ತಜ್ಞ ಅಂತ ಹೇಳ್ಕೊಳುವ ಮನುವಾದಿಯನ್ನ ಇವರು ಮೋಟಿವೇಶನ್ ಮೋಟಿವೇಶನ್ ಸ್ಪೀಚ್ ಮಾಡಕ್ಕೆ ಕರೆಸ್ತಾರೆ. ಎಲ್ರಿಗೂ ಆಶ್ಚರ್ಯ ಆಗುತ್ತೆ, ಏನಪ್ಪ ಇದು ಕಥೆ, ಇಷ್ಟು ಬೇಗ ಹಿಂಗಾಗ್ಬಿಟ್ರಲ್ಲ, ವ್ಯತ್ಯಾಸ ಏನು ಅಂತ. ಹ್ಮ್ ಆವಾಗ ಎಲ್ಲ ಎಕ್ಕ ಮಕ್ಕ ಹುಗಿದ ಮೇಲೆ, ತಿಕ್ಕೆ ಮಕ್ಕೆ ಹುಗಿದ ಮೇಲೆ ಸರ್ಕಾರದವ್ರನ್ನ ಕೈ ಬಿಡ್ತಾರೆ, ಅಥವಾ ಇವ್ರು ಬರಲ್ಲ, ಇವರೇ ಬರಲ್ಲ, ನಾಚಿಕೆ ಆಗ್ಬಿಡ್ತೀವಿ ಇವ್ರುಗಳಿಗೆಲ್ಲ. ಆದರೆ ಇವತ್ತು ಕಲ್ಯಾಣ ಕರ್ನಾಟಕದಲ್ಲಿ ಹೌದು ಶಿಕ್ಷಣ ಮಟ್ಟ ಸುಧಾರಿಸ್ಬೇಕು, ಎಲ್ಲ ಸರಿ, ಅದಕ್ಕೆ ಈ ಗುರುರಾಜ್ ಕರ್ಜಿಗಿನೇ ಬೇಕಾ?
ನೀವು ಕೇಳ್ಬೋದು ಏನು ತಕರಾರು ಅಂತ. ಈಗ ಕಲ್ಲಡ್ಕ ಪ್ರಭಾಕರ್ ಭಟ್ಟ ಇರ್ಬೋದು, ಮುತಾಲಿಕ್ ಅಂತ ಇರ್ಬೋದು, ಇವರೆಲ್ಲ ಓಪನ್ ಆಗಿ ಹೇಳ್ತಾ ಇದ್ದಾರೆ, ನಾವು ಮನುವಾದಿಗಳು, ಕೋಮುವಾದಿಗಳು, ನಮ್ಮ ಅಜೆಂಡಾ ಇದು, ನಮ್ಮ ನಿಲುವು ಇದು, ಸಿದ್ಧಾಂತ ಎಂದು ಓಪನ್ ಆಗಿ ಹೇಳ್ತಾರೆ. ಅಂಥವ್ರು ಡೇಂಜರ್ ಅಲ್ಲ ನಿಮಗೆ. ಇಂಥವ್ರು ಇದಾರಲ್ಲ ಗುರುರಾಜ್ ಕರ್ಜಿಗೆ ಅಂತವ್ರು, ದೊಡ್ಡ ಡೇಂಜರ್ಗಳಿವರೆಲ್ಲ. ಇವರು ಅದು ಹೊರಗಡೆ ಎಲ್ಲೂ ಕಾಣಿಸ್ಕೊಳಲ್ಲ, ತುಂಬಾ ಸಾಧುವಾಗಿ ಅವ್ರ ಮಾತುಗಳು ನೋಡ್ಬೇಕು, ಅವ್ರ ಅಂಕಣಗಳು ನೋಡ್ಬೇಕು. ಇದೇ ಗುರುರಾಜ್ ಕರ್ಜಿಗೆ ಇವ್ರನ್ನ ಕಡೆ ಬರ್ಕೋತಾರೆ. ಆ ತುಂಬಾ ತನ್ನ ಬಾಲ್ಯಕಾಲದ ಇವರು ಅಂತ ಅಲ್ಲ, ಈ ಥರ ತುಂಬಾ ಜನ ಮಾತಾಡ್ತಾರೆ, ಬರೀತಾರೆ. ತನ್ನ ಬಾಲ್ಯಕಾಲದಲ್ಲಿ ನಂಗೆ ಹಾಕೊಳಕ್ ಚಡ್ಡಿ ಇರಲಿಲ್ಲ, ಮೈಲಿಗಟ್ಟಲೆ ನಡ್ಕೊಂಡು ಹೋಗ್ತಾ ಇದ್ವಿ, ಊಟ ಇರಲಿಲ್ಲ, ಮತ್ತೊಂದು ಇರಲಿಲ್ಲ, ವಾರಾನ್ನೇ ತಿನ್ಕೊಂಡ್ ಬದುಕ್ತಾ ಇದ್ವಿ. ವಾರಾನ್ನ ಅಂದ್ರೆ ಗೊತ್ತಲ್ಲ, ಎಸ್ ಎಲ್ ಭೈರಪ್ಪನವ್ರು ಬಹಳ ಚೆನ್ನಾಗಿ ಹೇಳ್ತಾರೆ ಅದನ್ನ. ಈ ಥರ ಎಲ್ಲ ಬದುಕ್ತಾ ಇದ್ವಿ, ಇಷ್ಟೆಲ್ಲ ಹೇಳ್ತಾ ಇರ್ತಾರೆ. ಇವತ್ತು ಈ ಮಟ್ಟಕ್ಕೆ ಬಂದ್ವಿ. ಆಯ್ತು, ನೀವು ಆ ಜಾಗ ಬಿಟ್ಟು ಬಂದ್ರಿ, ಚಡ್ಡಿ ಇಲ್ದಿರೋ ಬದುಕನ್ನ, ಆ ನಿಮ್ಗೆ ವೆಹಿಕಲ್ ಇಲ್ದಿರೋ ಬದುಕನ್ನ, ಬಹಳ ಕಷ್ಟದ ಜನಗಳನ್ನ ದಾಟಿ ಬಂದ್ರಿ. ನಿಮ್ ಜಾಗ ಇನ್ಯಾರೋ ಬಂದಿರ್ತಾರಲ್ಲ, ಇನ್ನಷ್ಟು ಜನ ಇರ್ತಾರೆ, ಅವ್ರ ಬಗ್ಗೆ ನಿಮ್ ಗಮನ ಇರುತ್ತೆ, ನಿಮ್ಗೆ ಅದಿರಲ್ಲ. ನೀವು ಬೆಂಗಳೂರು ಅಂತ ಸಿಟಿಯಲ್ಲಿ, ಏರ್ಪೋರ್ಟ್ ರೋಡ್ಗಳಲ್ಲಿ, ದೇವನಹಳ್ಳಿ ಅಂತ ಕಡೆ ಇನ್ಸ್ಟಿಟ್ಯೂಟ್ಗಳು ಮಾಡ್ತೀರಾ, ಫಾರಿನ್ ವಿದ್ಯಾರ್ಥಿಗಳು ಬರ್ಬೇಕು, ನಿಮ್ಗೆ ಲಕ್ಷ ಲಕ್ಷ ಡೊನೇಷನ್ ಕಟ್ಟಬೇಕು, ಇದಕ್ಕೆ ಗಮನ ಕೊಡ್ತೀರಾ. ನೀವ್ ಹೇಳಿದ್ರಲ್ಲ ಕತೆಗಳನ್ನ ಹಿಂದೆ, ನಾನು ಹಿಂಗಿದ್ದೆ ಹಂಗಿದ್ದೆ ಅಂತ, ಅಲ್ಲಿ ಇನ್ಯಾರೋ ಇರ್ತಾರೆ ಹೊಸವರು, ಮತ್ತೆ ಮರಿ ಗುರುರಾಜ್ ಕರ್ಜಿಗಳೇ ಬಂದಿರ್ತಾರೆ. ಅವರಿಗೆ ನಿಮ್ಮ ನೀವು ಒಂದು ಉನ್ನತ ಸಮಾಜದಲ್ಲಿ ನಿಮ್ಗೆ ವಿದ್ಯೆ, ಅಂತಸ್ತು, ಮತ್ತೊಂದು ಮಗದೊಂದು ಎಲ್ಲಾ ಕೊಟ್ಟ ಮೇಲೆ ನೀವು ಅವ್ರಿಗೇನ್ ತಲುಪಿಸ್ತಾ ಇದ್ರಾ? ಅಲ್ಲಿ ತಲುಪ್ಸಲ್ಲ, ತಲೆ ಕೆಡಿಸ್ಕೊಳಲ್ಲ. ಇಲ್ಲಿ ಮಾತ್ರ ಅಂಕಣ ಬರೀತೀರಾ, ಭಾಷಣ ಬಿಗಿತೀರಾ, ಪುಂಕಾನ್ ಪುಂಕ್ತಾ ಇರ್ತೀರಾ. ಅಂತರಂಗದಲ್ಲಿ ಮನುವಾದವನ್ನು ತುಂಬಿಕೊಂಡಿರುವ ಇಂಥ ವ್ಯಕ್ತಿಗಳನ್ನ ಕರ್ಸೋದು ಎಷ್ಟು ಮಟ್ಟಕ್ಕೆ ಸರಿ? ಅದು ಯಾವುದೇ ಪಕ್ಷ ತೂರ್ಕೋತಾರೆ. ಅಂದ್ರೆ ಈ ಕಾ ಇವತ್ತಿನ ಸರ್ಕಾರಕ್ಕೆ ಅದು ಗೊತ್ತಿಲ್ವ? ಹಂಗಾದ್ರೆ ಗೊತ್ತಿಲ್ವ ಇದು ಇವ್ರು ಯಾರು ಅಂತ ಹೇಳ್ಬಿಟ್ಟು? ಯಾಕೆ ಮತ್ತೆ ಹುಡುಗರು ದ್ರೋಹ ಮಾಡ್ತಾ ಇದ್ರ, ವಂಚನೆ ಮಾಡ್ತಾ, ಎರಡೆರಡು ತರ ವಂಚನೆ ಮಾಡ್ತಾ ಇದ್ರ. ಒಂದೂವರೆಗೆ ಶಿಕ್ಷಣ ಇಲ್ಲ ಇವತ್ತು, ಸರಿ ಗುಣಮಟ್ಟ ಶಿಕ್ಷಣ ಕೊಡ್ತಾ ಇಲ್ಲ, ಅದು ಬೇರೆ ಬೇರೆ ಕಾರಣಗಳ ಸಾವಿರ ಇದೆ. ನೀವು ರಾಜಕಾರಣಿಗಳೆಲ್ಲ ಸ್ಕೂಲ್ ನಡೆಸ್ಕೊಂಡು ಕೂತ್ಕೊಂಡ್ರೆ ಆಗೋದಿಲ್ಲ ಅದು. ಪ್ರೈವೇಟ್ ಶಾಲೆ, ಖಾಸಗಿ ಶಾಲೆ ನಡೆಸ್ತೀರಾ, ಇಲ್ಲಿ ನೀವು ಸರ್ಕಾರಿ ಶಾಲೆ ಉಳಿಯೋದು ಹೆಂಗ್ ಮತ್ತೆ? ಅದು ಬೇರೆ ಚರ್ಚೆ, ಅದಿರ್ಲಿ. ಒಂದು ಇಂಥವ್ರನ್ನ ಅಂತರಂಗದ ಮನುವಾದಿಗಳನ್ನ, ಇಂಥ ಕೋಮುವಾದಿಗಳನ್ನ, ಎಲ್ಲ ಈ ಭಾಗ್ಯಗಳನ್ನ ವಿರೋಧ ಮಾಡಿದಂಥ ಖರ್ಗೆ ಕರ್ಜಗಿ ಅವ್ರನ್ನ ಶಿಕ್ಷಣ ತಜ್ಞರಾಗಿ ನೇಮಕ ಮಾಡ್ತೀರಾ, ಅಲ್ಲೂ ಸಿಗಲ್ಲ. ಮತ್ತೆ ಇಂಥವರಿಂದ ಅದಕ್ಕಿಂತ ಘನ ಘೋರವಾದ್ದು, ಬಹಳ ಘೋರವಾದ್ದು ಏನ್ ಗೊತ್ತಾ, ಇಂಥ ಒಂದು ವಿಷ ವಿಷ ಮನಸ್ಸನ್ನು ತುಂಬಿಕೊಂಡಿರ್ತಕ್ಕಂಥ ವ್ಯಕ್ತಿಗಳಿಂದ ತಯಾರಾದಂತಹ, ಇವರ ಆಲೋಚನೆಯಿಂದ ಪ್ರೇರೇಪಿತಗೊಂಡು ಪಾಠ ಕೇಳಿದಂಥ ಅಥವಾ ಇವರ ಆಲೋಚನೆ ಆ ಕಾರ್ಯಗತ ತಂದಂಥ ಮಕ್ಕಳ ಮನಸ್ಥಿತಿಯನ್ನು ಎಲ್ಲಿ ದೂಡ್ತೀರಿ ನೀವು? ಎಲ್ಲಿ ದೂಡ್ತೀರಿ ಸ್ವಾಮಿ? ನಾನು ಹೇಳಲ್ಲ ಬಜರಂಗದಳಕ್ಕೆ ಹೋಗ್ತಾರೋ ಅಂತ, ನಾನು ಹೇಳಲ್ಲ ಇವರು ನಾಳೆ ಸ ಇನ್ಯಾರಿಗೂ ಚುಚ್ಚಕ್ಕೆ ಹೋಗ್ತಾರೆ, ಚೀಲ್ಗೆ ಹೋಗ್ತಾರೆ ಅಂತ.
ಎಲ್ಲಿ ದುಡ್ತಾ ಇದ್ರ ನೀವು? ಎರಡೆರಡು ಥರ ಶಿಕ್ಷಣನೂ ಇಲ್ಲ, ಬದುಕನ್ನು ಗಬ್ಬೆ ಬಿಡಿಸಿದ್ರಿ. ಎರಡೆರಡು ದ್ರೋಹ ಮಾಡ್ತಾ ಇದ್ರಲ್ಲ ಸರ್ಕಾರ, ಇದು ಗೊತ್ತಿಲ್ವಾ? ಆಯ್ತು, ಸರ್ಕಾರ ಗೊತ್ತಿಲ್ಲಪ್ಪ. ಸಿದ್ದರಾಮಯ್ಯನವ್ರ ಸರ್ಕಾರ ಅಧಿಕಾರಕ್ಕೆ ಬಂದು ಮಾರನೇ ದಿನನೇ ಇನ್ನು ಉಸಿರು ಕೆಂಡಿಲ್ವೇನೋ, ಹೊಟ್ಟೆ ಪುಸ್ತಕ ನಾವೆಲ್ಲ ಹೋರಾಡ್ಬಿಟ್ವಿ ಹೋರಾಡಿದ್ವಿ ಅಂತ ಹೋದ್ರಲ್ಲಪ್ಪ ಮಹಾನುಭಾವರುಗಳು, ದೊಡ್ಡ ದೊಡ್ಡ ವಿದ್ವಾಂಸರು. ಅದು ಯಾರ ಅದು ಶುರು ಮಾಡಿಸಿ ಯಾರೋ ಅದು ಉಟ್ಕೊಂಡಿದ್ದು ಹೆಂಗೋ ಅದು ಬಿಡಿ, ಕರ್ನಾಟಕ ಜನಕ್ಕೆ ಜನಕ್ಕೆ ಗೊತ್ತಿದ್ದು ಅದು ಹೆಂಗ್ ಉಟ್ಕೋತಿ ಏನ್ ಕತೆ ಅಂತ ಹೇಳ್ಬಿಟ್ಟು ಓಡೋಗ್ಬಿಟ್ಟಿದ್ರಲ್ಲ, ಟವಲ್ ಹಾಕೊಂಬಿಟ್ರಲ್ಲ ರಪ್ಪ ರಪ್ಪ ಅಂತ. ನಾನು ನಾನು ಅಂತ ಟವಲ್ ಹಾಕೊಂಡಿದ್ರಲ್ಲ, ಒಂದಷ್ಟು ಜನ ಚರ್ಪ ಸಿಕ್ತು ಬಿಡಿ, ಇಡ್ಗಾಯಿ ಹೊಡೆದ್ರು ಅವರು, ಚರ್ಪಗಳು ಸಿಕ್ತು ಒಂದಷ್ಟು ಜನಕ್ಕೆ, ಅದು ಬೇರೆ ಪ್ರಶ್ನೆ. ಟವಲ್ ಹಾಕೊಂಡಿದ್ರಲ್ಲ, ನಿಮ್ಗೆ ಯಾರಿಗೆ ಕೊಡ್ಲೇ ಇಲ್ಲ ಮತ್ತೆ? ಈಗ ಯಾಕೆ ನೀವು ಪ್ರಗತಿಪರ ಧ್ವನಿ ಎತ್ತಲ್ಲ? ಅಭಿಮಾನಿಗಳು, ಸಾಮಾಜಿಕ ನ್ಯಾಯದ ಅಧಿಕಾರನ ಅಭಿಮಾನಿಗಳು ಯಾಕೆ ಧ್ವನಿ ಎತ್ತಲ್ಲ? ದೊಡ್ಡ ಮಟ್ಟ ಧ್ವನಿ ಎತ್ತಬೇಕಲ್ಲ, ಖುಷಿನ ಹಂಗಾರೆ. ಅದೇ ನೀವು ಒಂದಷ್ಟು ಪ್ರಬಲ ಸಮುದಾಯ ಅಂತೇಳಿ ಯಾರಿಗಾರ ಏನೋ ಸಿಕ್ಕಿದ ತಕ್ಷಣ ಓ ಅಂತ ಬಿಡ್ತಾರೆ ಕೆಲವರು. ನಮ್ಮಲ್ಲಿ ಒಂದಷ್ಟು ಜನ ಇದ್ದಾರೆ, ಏಯ್ ಇವ್ರಿಗೆ ಸಿಗ್ತಾ ಇದೆ ತಲೆ ತಲಾಂತರದಿಂದ, ನಮಗೆ ಕೊಡ್ತಾ ಇಲ್ಲ, ನಮ್ಮಲ್ಲಿ ಇಂಥವ್ರು ಇದ್ದಾರೋ ಅವರಿದ್ರು ಕೊಡ್ತಾ ಇಲ್ಲ ಅಂತ. ಇದನ್ನ ಯಾಕೆ ಕೇಳೋದು ನೀವು? ಹ ಅಲ್ಲಿ ಯಾರೋ ಒಬ್ಬ ಜೈನರ ಜೊತೆ ಒಬ್ರು ನಮ್ಮ ಮಹಾನುಭಾವರುಗಳು ಅಥವಾ ಇನ್ಯಾರ್ದೋ ಜೊತೆ ಆರಾಮಾಗಿ ಚಕ್ಕಂದ ಆಡ್ತಾ ಇದ್ರೆ ಅದನ್ನ ಕೇಳಲ್ಲ ನೀವು. ಇಂಥ ಈ ಮನುವಾದಿಗಳು ಕೋಮುವಾದಿಗಳು ಅಂತ ಓಪನ್ ಆಗಿ ಎಲ್ಲರಿಗೂ ಗೊತ್ತಿದ್ರು ಸಹ ಇವರಿಗೆ ಈ ತರ ಒಂದು ಮುಖ್ಯಸ್ಥರು ಮಾಡಿದಾಗ ನೀವು ಕೇಳಲ್ಲ. ಅದೇ ಏನಾದ್ರೂ ಬೇರೆ ಏನಾದ್ರು ಒಂದಷ್ಟು ನೀವು ಪ್ರಬಲ ಸಮುದಾಯ ಅಂತ ಹೇಳ್ಕೊಂಡ್ರೆ ಸಿಕ್ಬಿಡ್ರಿ ಇಷ್ಟೊತ್ತಿಗೆ ಹೆಂಗ್ ಮಾಡ್ತಾ ಇದ್ರಿ? ನಿಮ್ಮ ಮಾತುಗಳು ಹೆಂಗಿರ್ತಾ ಇತ್ತು? ನಿಮ್ಮ ರಿಯಾಕ್ಷನ್ ನೋಡ್ಬೇಕಾಗಿತ್ತು. ಎಲ್ಲೋದ್ರು ನಮ್ಮ ಕವಿ ಪುಂಗವರುಗಳು, ಎಲ್ಲೋದ್ರು ನಮ್ಮ ಪ್ರಗತಿಪರ ಆಲೋಚಕರು, ಅಯ್ಯೋ ಉಸಿರುಗಟ್ಟ ವಾತಾವರಣ ಇದೆ, ನಾವು ಈಗ ಉಸಿರಾಡ್ತೀವಿ ಇವ್ರು ಬಂದ್ಬಿಟ್ರೆ ಯಾಕೆ ನಿಮಗೆ ಸಿಕ್ಬಿಡ್ತು ಅಂತನಾ? ಎಲ್ಲಿ ಪ್ರೆಸ್ ಮೀಟ್ ಮಾಡಿದವರು? ಪ್ರೆಸ್ ಮೀಟ್ ಮಾಡಿರಲ್ಲಪ್ಪ ಊರು ತುಂಬ, ಕರ್ನಾಟಕ ತುಂಬ ಎಲೆಕ್ಷನ್ ಟೈಮಲ್ಲಿ ನಿಮಗೆಲ್ಲ ಸರಿ ಹೋಯ್ತು ಹಂಗಾದ್ರೆ. ಶಿಕ್ಷಣ ಎಷ್ಟು ಮಹತ್ವ ನಿಮ್ಗೆ ಗೊತ್ತಿದೆ. ಬಿ ಜೆ ಪಿ ಸರ್ಕಾರ ಬಂದಾಗೆಲ್ಲ ಶಿಕ್ಷಣನ ಯಾರು ಮಾಡ್ತಾರೆ? ಒಂದೇ ಸಮುದಾಯ ಮಾಡ್ತಾರೆ. ನಂಗೆ ಹೇಳ್ತಾರೆ, ನೀನು ಯಾಕೆ ಬರೀ ಅವ್ರನ್ನೇ ತಲೆ ತಿಂತಾ ಇರ್ತೀಯ ಅಂತ ಹೇಳ್ಬಿಟ್ಟು. ಇಲ್ಲ, ಅದು ಹಂಗಿದೆ ವಿಚಾರ. ಯಾಕೆ ಅಂದ್ರೆ ಶಿಕ್ಷಣ ಸಚಿವರು ಯಾರಾಗಿದ್ರು? ಸುರೇಶ್ ಕುಮಾರು, ನಾಗೇಶ್. ಯಾಕೆ ಅವ್ರನ್ನೇ ಮಾಡ್ತಾ ಇರ್ತಾರೆ? ಶಿಕ್ಷಣಕ್ಕೆ ಯಾಕೆ ತಲೆ ಕೆಡ್ಸ್ಕೊತಿರ್ತಾರೆ ಅವರು? ಎಲ್ಲಿ ಮತ್ತೆ ದೊಡ್ಡ ದೊಡ್ಡ ಅಂಕಣ ಬರೀತಿದ್ದವರು, ಭಾಷಣ ಹೊಡಿತಿದ್ದರು, ಪ್ರೆಸ್ ಮೀಟ್ ಮಾಡ್ತಿದ್ದರು ಮಹಾನುಭಾವರುಗಳು, ಎಲ್ಲಿ ಅಭಿಮಾನಿಗಳು ನೀವೆಲ್ಲ ಎಲ್ಲಿದ್ರೆ ಇವತ್ತು? ಯಾಕೆ ಮಾತಾಡ್ತಾ ಇಲ್ಲ? ಮಾತಾಡ್ಬೇಕಲ್ವಾ? ಅದೇ ನನಗೊಂದು ಸಿಕ್ಕಿರಾಗೋಯ್ತು, ಯಾರು ಹೆಂಗ ಎಲ್ಲ ಸರಿಯಾಗಿದೆ ಜಗತ್ತು ಅಂತಾರ. ಅದು ಬಿಟ್ಬಿಟ್ಟು ನಾವು ಯಾರನ್ನ ಇದುವರೆಗೂ ಶಿಕ್ಷಣದಲ್ಲಿ ಕೇಸರೀಕರಣ ಮಾಡ್ತಾವ್ರೆ, ಮಕ್ಕಳ ಮನಸ್ಥಿತಿ ಹಾಳು ಮಾಡ್ತಾವ್ರೆ, ದ್ವೇಷ ಬಿತ್ತಾವ್ರೆ ಅಂತ ದೂರ್ತಾ ಇದ್ವಿ. ಅಂಥವ್ರನ್ನೇ ಮತ್ತೆ ತಂದು ಕೂರಿಸ್ಕೊಂಡಾಗ ನೀವೆಲ್ಲ ಬಾಯಿ ಮುಚ್ಕೊಂಡಿದ್ದೀರಾ ಅಂದ್ರೆ ನಿಮ್ಮ ಆತ್ಮಕ್ಕೆ ನೀವೇ ಉತ್ತರ ಕೊಡ್ಬೇಕು. ನಮಸ್ಕಾರ.